So we are finally going to Pushpa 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 Pushparaj. ಜರ್ಮನಿಗೆ ಪುಷ್ಪರಾಜ್ ಬಂದಿದೆ, ತಗ್ಗೋದೇ ಇಲ್ಲ ಅಂದ್ಕೊಂಡು. ಹೇಗಿದೆ ಫಿಲಮು ಆ್ಯಂಡ್ ಯಾ ನೋಡಿ ರಿವ್ಯೂ ಮಾಡೋಣ. ಸೊ ಐನಾಕ್ಸಲ್ಲಿ ಬುಕ್ ಮಾಡಿದ್ದೀವಿ. I'm super excited. Byrathi ರಣಗಲ್ ಹೋಗಬೇಕಿತ್ತು, ಯಾ ಅನ್ಫಾರ್ಚುನೇಟ್ಲಿ ಹೋಗಲಿಲ್ಲ. ಅದಕ್ಕೆ ಮುಂಚೆ ಭಗೀರಾಗ ಪ್ಲ್ಯಾನ್ ಮಾಡಿದ್ವಿ ಅನ್ಸುತ್ತೆ. ಇಲ್ಲ ಇಲ್ಲ ಭಗೀರಾಗ ಆಗ್ ನೋ ಭಗೀರಾಗ ಹೋಗ್ಬೇಕಿತ್ತು, ಆಗಲಿಲ್ಲ. ಭೈರತಿ ರಣಗಲ್ಗೆ ಪ್ಲ್ಯಾನ್ ಮಾಡೋಕ್ಕೆ ಆಗಲಿಲ್ಲ. But finally we are going to Pushparaj. ಹೇಗಿರುತ್ತೆ ನೋಡೋಣ. ಆ್ಯಂಡ್ ಇಂಡಿಯನ್ಸ್ ಆಫ್ಕೋರ್ಸ್ ತೆಲುಗು ಅವರೆಲ್ಲ ಬಂದೇ ಬರ್ತಾರೆ, ಕನ್ನಡದವರು ಬರ್ಬೋದು, ಹಂಗಂತೇನಿಲ್ಲ ಅನ್ಸುತ್ತೆ, ಜರ್ಮನ್ಸು ಬರ್ಬೋದೇನೋ, ನೋಡೋಣ ಹೆಂಗಿರುತ್ತೆ ಅಂತ. ಸೊ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. Let's go to INOX and watch Pushparaj in Germany. ಏನು
But at least at least appreciator ಮಾಡಿದ್ನಲ್ಲ.
ಓ ಸಿಕ್ಕಾಪಟ್ಟೆ.
ಹ್ಞೂ ಸಿಕ್ಕಾಪಟ್ಟೆ ಅಂತ ಬರೀ ಒಂದೇ ಲೈನ್.
ನೋಡಿ ಎಗ್ ಫ್ರೈಡ್ ರೈಸ್ ಮಾಡಿದ್ದೀನಿ, ತಿನ್ಕೊಂಡು ಮೂವಿಗೆ ಹೋಗೋದು.
ಹ್ಞೂ
ಹಾಂ ಇಲ್ಲ ಅಪ್ರಿಷಿಯೇಟೋ ನಾವು ಮಾಡಿದ್ರು, ಬಟ್ ನಿನ್ನ ಹಾವಳಿ, ನಿನ್ನ ದಾವಣಗೆರೆಯಲ್ಲಿ ಏನೇನು ಲೆವೆಲಲ್ಲಿ ಇಟ್ಟಿದ್ದೆ ಫ್ರೆಂಡ್ಸು ಪಾರ್ಟೀಸು,
ಹ್ಞೂ ಫ್ರೆಂಡ್ಸ್ ಏನು
ಹಾಗೆ ಏನೋ ಒಂದು ಹೇಳಿದ್ರು.
ನನಗೆ ಹೇಳೋದು ಏನು?
ಇಲ್ಲ ಅದೆಲ್ಲ ಹೇಳೋಕ್ಕಲ್ಲ.
ಈ ಎಗ್ ರೈಸ್ ತಿನ್ಬೇಕಂದ್ರೆ ಹ್ಞೂ ಏನೇನೆಲ್ಲ ಕಷ್ಟಪಟ್ಟಿದ್ದು
ಏನು
ಹ್ಞೂ I I S C ಒಳಗೆ ದಿವಸಕ್ಕೆ ಹದಿನೆಂಟು ಇಪ್ಪತ್ತು ತಾಸು ಕೆಲಸ ಮಾಡಿ, ಮಾಸ್ಟರ್ಸ್ ಅಪ್ಲಿಕೇಶನ್ ಹಾಕಿ, ದಿನಿಗೆಲ್ಲ ಬೆಳಗ್ಗೆಲ್ಲ ವಾರ ಸ್ಯಾಟರ್ಡೆ ಸಂಡೇ ಮರೆತು ಜರ್ಮನ್ ಕ್ಲಾಸಿಗೆ ಹೋಗಿ ಬಿ ಒನ್ ಮಾಡಿ, ಜರ್ಮನ್ ಕಾಲೇಜ್ ಒಳಗೆ ಅಡ್ಮಿಷನ್ ತಗೊಂಡು ಮೂರು ವರ್ಷ ಮುಗಿಸಿ, ಮನೆಗೆ ಹೋಗ್ಲಾರ್ದಂಗೆ ಮೂರು ವರ್ಷ ಮುಗಿಸಿ, ಯೂನಿಕ್ ಪರವಾಗಿ ಕೆಲಸ ತಗೊಂಡು ನಿನ್ನ ಮದುವೆ ಆಗಾಯಿತು. ಅಷ್ಟಕ್ಕೊಂಡೆಲ್ಲ ಮಾಡಿದ್ಮೇಲೆ ಇಂಥ ಬಂಗಾರ ಸಿಗೋದು ತಿನ್ನೋಕ್ಕೆ.
ಮೈ ಗಾಡ್, ಗ್ರೀನ್ ಇದೆ, ಕ್ರಾಸ್ ಮಾಡ್ಕೊಂಬಿಡೋಣ ಬನ್ನಿ ಬೇಗ ಬೇಗ. ಫುಲ್ ಮಳೆ ಬರ್ತಿದೆ. ಟೈಮ್ ಇವಾಗ ಏಳುವರೆ, ಶೋ ಇರೋದು ಎಂಟು ಗಂಟೆಗೆ. ತುಂಬ ಹತ್ತಿರದಲ್ಲೇ ಇದೆ, ಬಾನ್ ಆಫ್ ಹತ್ರ. ಸೊ ರೆಗ್ಯುಲರ್ ಪೊಸಿಷನಿಗೆ ಬಂದ್ಬಿಟ್ಟೆ ನೋಡಿ. ಯಾವಾಗಲೂ ಈ ಒಂದು ವಿತೌಟ್ ಜಾಕೆಟ್ ಮತ್ತು ವಿತೌಟ್ ಟೋಪಿ ನಿಜವಾಗ್ಲೂ ಎಲ್ಲಿಗೂ ಹೋಗೋಕ್ಕೆ ಆಗಲ್ಲಪ್ಪ, ಆ ಲೆವೆಲಿಗೆ ಚಳಿ ಇರುತ್ತೆ. ಓಕೆ, ಕನ್ನ ಗ್ಲಾಸಸ್ ಮರ್ತು ಬಂದಿದ್ರು, ಸೊ ವಾಪಸ್ ಹೋದ್ರು. ನಾನು ಸ್ಟೇಷನಿಗೆ ಬಂದಿದ್ದೀನಿ. ಎಷ್ಟೊತ್ತಿದೆ ಟ್ರೈನ್ಗೆ? ತ್ರೀ ಮಿನಿಟ್ಸ್ ಇದೆ. ಕರೆಕ್ಟ್ ಟೈಮ್ಗೆ ಬಂದಿದ್ದೀವಿ. ಆ್ಯಕ್ಚುಲಿ ಆಗಲೇ ಹೇಳ್ತಿದ್ನಲ್ಲ, Bagheera ಬಂದಾಗ ಡುಸೆಲ್ಡಾರ್ಫ್ಗೆ ಬಂದಿತ್ತು ಬಘೀರ. ಸೊ ನಂಗೆ ಅದಕ್ಕೆ ಮುಂಚೆ ನನಗೆ ಗೊತ್ತಿರಲಿಲ್ಲ, ಸೊ ಕನ್ನಡ ಫಿಲಮ್ಸ್ ಎಲ್ಲ ಜರ್ಮನಿಲಿ ಹಾಕ್ತಾರಾ, ಇಲ್ಲಿ ಥಿಯೇಟರ್ಸ್ ಹೆಂಗೆ ಅಂತೆಲ್ಲ. ಹಯನಾಕ್ಸಲ್ಲಿ ಹಾಕಿದ್ದಾರೆ ಅಂತ ಬಂದಿತ್ತು, but it was just one show. So ಒಂದು ದಿನ ಒಂದು ಟೈಮಲ್ಲಿ ಪ್ಲೇ ಮಾಡ್ತಾರೆ. ಸೊ ಸ್ಕ್ರೀನ್ ಪ್ರಾಬಬ್ಲಿ ಇಲ್ಲಿ ಒಂದೇ ಕೊಡ್ತಾರೆ ನಾವು ಕನ್ನಡ ಮೂವೀಸ್ಗೆ ಅಂತ ಅಂದ್ಕೊಂಡಿದ್ದೆ. ಅದಾದಮೇಲೆ I got to know Bhairathi Ranagallu ಬಂತು. ಯಾ, ಬಟ್ ಎರಡಕ್ಕೂ ಹೋಗಿರಲಿಲ್ಲ ನಾವು. ಸೊ ಪುಷ್ಪ ಟುಗ್ ಮುಂಚೆನೇ ಇನ್ಫಾರ್ಮೇಷನ್ ಗ್ರೂಪಲ್ಲಿ ಬಂದ ತಕ್ಷಣ ಬುಕ್ ಮಾಡ್ಕೊಂಡಿದ್ದೀವಿ. I am excited. So this is Hauptbahnhof. So ಇಲ್ಲೇ ಹತ್ರದಲ್ಲಿದೆಯಂತ, ಇರಿ ನೋಡೋಣ. ಅಲ್ಲಿ ಕಾಣಿಸ್ತಿದೆಯಲ್ಲ ಯು ಎಫ್ ಎ ಅಂತ. I don't know ನಿಮಗೆ ಕಾಣಿಸ್ತಿದೆಯೋ ಇಲ್ವೋ. ಯು ಎಫ್ ಎ ಪಲಾಟ್ಸ್ ಅಂತ ಇದೆ, ಡುಸೆಲ್ಡಾರ್ಫ್ ಅದು actually theatre.
Because this movie is going to go until eleven, so we
Baby, can we cross our train? ಹೋಗೋದಾ?
Can I get something? Ah, okay.
ಅಲ್ಲಿ ನೋಡಿ, ಅಲ್ಲಿದೆಯಲ್ಲ ಅದೇ.
Bye bye. See you. Time ಆಯ್ತು ನಮ್ಗೆ.
ಪ್ರೈಸಾ? ಒಳಗೆ ತೊಗೊಂಡು ಹೋಗಂಗಿಲ್ಲ.
ಇಲ್ಲೇ ಹೊರಗೆ ಕೊಡಿ.
ಹ್ಞೂ, ಓಕೆ. ಇದು ಜರ್ಮನಿಯ ಫಿಲ್ಮ್ ಥಿಯೇಟರ್ ಆ್ಯಕ್ಚುಲಿ. ಬೇಬಿ, ಇದೆಲ್ಲ ಇಂಗ್ಲೀಷ್ ಫಿಲ್ಮ್ಸಾ? ಹಾಂ ಹಾಂ ಪುಷ್ಪ ಪೋಸ್ಟರೇ ಹಾಕಿಲ್ಲ, ಎಲ್ಲೂ ಹಾಕೇ ಇಲ್ಲ.
ಹಾಕಲ್ಲಮ್ಮ.
ಏನಕ್ಕೆ ಹಾಕಲ್ಲ?
ಒಂದೆರಡು ಶೋ ಬುಕ್ ಮಾಡ್ತಾರೆ ಅವರು ಸ್ಯಾಟಲೈಟ್ ರೈಟ್ಸ್ ತಗೊಂಡು.
ಹಾಂ,
ಅದಕ್ಕೆ.
that's so sad. At least ಒಂದಾದರೂ ಹಾಕ್ಬೇಕು. ಎಲ್ಲ ಬರೀ ಇಂಗ್ಲೀಷ್ ಫಿಲಮ್ಸೇ ಇದ್ದಾವೆ, ಜರ್ಮನ್ ಫಿಲಮ್ಸು ಇಲ್ಲ. ಫಿಲಮ್ ಸ್ಕ್ರೀನ್ ಮಾಡ್ತಾರೆ ಅಂದರೆ ಪೋಸ್ಟ್ ಹಾಕೋಕ್ಕೇನು ಒಂದೇ ಒಂದು. ಕನ್ನಡ ಫಿಲಮ್ಗೆ ಮತ್ತು ತೆಲುಗು ಫಿಲಮ್ಗೆ ಇಷ್ಟೇ ಹಿಂಗೆ ಮಾಡ್ತಾರೆ. ಹೋಗ್ಲಿ ಬಿಡಿ. I heard most of them telling second half is really bad. Few tell you know the entire movie is waste, three hours waste of time.
I mean, you also see Allu Arjun also messed up with a lot of people.
ಹಾಂ, and few tell it's really a great movie. So it's like mixed reviews. We'll check out here.
I mean, he messed up with a lot of people in the sense that, uh, you know, at the arrogance.
ಹಾಂ,
It felt like uh, full.
ಹಾಂ,
Come. People start creating this kind of a buzz around.
Yeah, no, but this guy that I follow for movie reviews, he's very hmm, non-biased and um, he gives like what is happening.
I mean, also the movie is also not really
you'll get, I mean, exact review when you watch the film. Unless it's just like mixed reviews.
It's just that we we went to Pushpa one.
People keep telling.
I, I don't want to break break that uh, streak. I want to watch two also.
Hey, I forgot Pushpa one at, I mean, like I don't even remember what was it about. I only remember him telling Taggedele, that's all. <laughs> And uh, yeah, Rashmika dance. What else?
Quick review.
Huh, I want.
He's from a small village, and uh, where in the, uh, he was working for someone, you know, like uh, this taxi kind of thing.
Huh. Okay, huh.
And suddenly, like uh, I guess, you know, there is this uh, red sandal, red sandalwood kind of thing.
That's her. Hmm. Hmm. Illegal.
Yeah, illegal thing. And then he started going into this business slowly, somehow, by this politics and all those things.
Huh. Hmm. Hmm. Hmm.
And at one point of time,
Hmm.
more or less, like he became popular.
Okay. Hmm.
And uh, there was this one strict police officer coming and fucking up things.
Hmm.
He has this ego.
Hmm.
And Denmark is like, you export electricity to other countries. Why should I give you?
日本は寒いです。寒い寒い。
Japanese యో ఏందబ్బా, నీకు జపాన్ భాష వచ్చా?
నలభై దినాలు కంటైనర్లో ఖాళీగా ఎందుకుంటేదని ముప్పై దినాల్లో జపాన్ భాష ఎట్టా నేర్చుకున్నాను లేబా.
It's looks like ಹನ್ನೊಂದು ಗಂಟೆಗೆ ನೋಡಿ ಹೆಂಗೆ ಕಾಣಿಸ್ತಿದೆ ಥಿಯೇಟರ್ Germanyalli Pushpa.
So ನಾನ್ ಚಿಕ್ಕವಳಿದ್ದಾಗ್ಲಿಂದ ಕೂಡ ಅಲ್ಲು ಅರ್ಜುನ್ ಅವರ ಫ್ಯಾನು, ಆರ್ಯ ಟೈಮ್ ಇಂದ ಕೂಡ. ಸೊ ನನ್ಗೆ ಅವ್ರ ಪರ್ಫಾರ್ಮೆನ್ಸ್ ತುಂಬಾನೇ ಚೆನ್ನಾಗಿ ಇಷ್ಟ ಆಯ್ತು. ಸೊ ಯಾ, ನಿಮ್ ನಿಮ್ ರಿವ್ಯೂ ನೀವು ಮಾಡ್ಕೊಳ್ಳಿ, ನನಗೆ ಇಷ್ಟ ಆಯ್ತು. So thank you for watching, ಮತ್ತೆ ಸಿಗ್ತೀನಿ.